Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಲೀವ್ಸ್ ಕಟಿಂಗ್ ಪರ್ಫೆಕ್ಟಾಗಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ ನೋಡಿ. 4 ಇಂಚು ನಮಗೆ ಸ್ಲೀವ್ಸ್ ಉದ್ದ ಇರುವಂಥ ಬ್ಲೌಸನ್ನು ಅಳತೆ ಕೊಟ್ಟಾಗ ನಾವು ಯಾವ ರೀತಿ ಡೌನಿಂಗನ್ನು ತಗೊಳ್ಳೋದು, ಯಾವ ರೀತಿ ಈಗ ನಾನು 9.5ರಿಂದ 10 ಇಂಚುವರೆಗೆ ಸ್ಲೀವ್ಸನ್ನು ಕಟ್ ಮಾಡೋದ್ರಿಂದ ಅದನ್ನು ಯಾವ ರೀತಿ ಕಟಿಂಗ್ ಮಾಡೋದು, ಅದಕ್ಕೆ ಡೌನಿಂಗ್ ಎಷ್ಟನ್ನು ತಗೋಬೇಕು, ಈ ರೀತಿ ಎಲ್ಲ ನಮಗೆ ಕನ್ಫ್ಯೂಸನ್ ಇರುತ್ತೆ. ಈಗ ಹೊಸ್ದಾಗಿ ಕಟಿಂಗ್ ಮಾಡ್ತಾ ಇರ್ತೀರಾ, ಏನು ಮಾಡಬೇಕು, ಈಗ ಸ್ಲೀವ್ಸ್ ಈ ರೀತಿ ಕೊಟ್ಬಿಟ್ಟಿದ್ದಾರೆ, ಈಗ ಅವ್ರ ಹತ್ರ ಹೊಸ್ದಾಗಿ ನಮಗೆ ಲೆಂತಿ ಸ್ಲೀವ್ಸನ್ನು ಹೊಲಿಸ್ಬೇಕು ಅಂತ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರ ಕೊಟ್ಟಾಗ ನಾವು ಯಾವ ರೀತಿನ ಅದಕ್ಕೆ ಇದು ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ಈಗ ನೋಡಿ, ಲೈನಿಂಗ್ ಪೀಸನ್ನು ಕಟ್ ಮಾಡ್ತಿದ್ದೀನಿ. ಈಗ ಎರಡು ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಡಬಲ್ ಫೋಲ್ಡ್ ಮಾಡ್ಕೋಬೇಕು. ನಮಗೆ 4 ಫೋಲ್ಡಿಂಗ್ 4 ಆಗಬೇಕಾಗತ್ತೆ. ಫಸ್ಟು ಇಲ್ಲಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ನೋಡಿ, ಸ್ಟ್ರೈಟಾಗಿ ಇಲ್ಲಿ ಒಂದು ಗೆರೆಯನ್ನು ಹಾಕೋಬೇಕು ಫಸ್ಟು ಸ್ಟಾರ್ಟಿಂಗು ನೀವು. ಯಾಕೆ ಅಂದರೆ ಮಾರ್ಜಿನ್ನು ನೀಟಾಗಿ ಬರಲಿ ಅಂತೇಳಿ ಇದನ್ನು ಹಾಕೋಬೇಕು. ಹಾಕ್ಕೊಂಡು ಕಾಣಿಸ್ತಿದೆಯಾ ನೋಡಿ. ಈಗ ಇದನ್ನು ಸ್ಟ್ರೈಟಾಗಿ ಒಂದು ಕಟಿಂಗನ್ನು ಮಾಡ್ಕೊಂಬಿಡೋಣ. ಮಾಡಿಕೊಂಡು ಇಲ್ಲಿ ಇದಾಗಿದೆ. ಪುನಃ ಇಲ್ಲಿ ಒಂದು ಹಾಫ್ ಇಂಚನ್ನು ಬಿಡಬೇಕಾಗತ್ತೆ. ಇದು ಏನಕ್ಕೆ ಅಂತಂದರೆ ನಮಗೆ ಸ್ಟಿಚಿಂಗ್ ಮಾಡ್ತೀವಿ ನೋಡಿ, ಇದು ರೇಷ್ಮೆ ಬ್ಲೌಸು. ಈ ಬ್ಲೌಸನ್ನು ಸ್ಟಿಚಿಂಗ್ ಮಾಡುವಾಗ ಇದು ಹೊಲಿಗೆಗೆ ಹೋಗುತ್ತೆ, ಅದಕ್ಕೋಸ್ಕರ ನಾವು ಇಷ್ಟನ್ನು ಬಿಡಬೇಕಾಗತ್ತೆ. ಇಲ್ಲಿ ಬಂದು ನೀವು ಇದು 38 ಎದೆ ಸುತ್ತಳತೆಯ ಬ್ಲೌಸು, ಸ್ವಲ್ಪ ಬಿಗಿ ಅಂತ ಹೇಳಿದ್ದಾರೆ ನೋಡಿ. ಇಲ್ಲಿಂದ ನೋಡಿ 7 ಇಂಚು ಬರ್ತಿದೆ ಇದು. ನಾವು ಇಲ್ಲಿ 8 ಇಂಚ್ವರೆಗೂ ನಾವು ವಿಡ್ತನ್ನು ಇಟ್ಕೋಬೇಕು. ಯಾಕೆ ಅಂತಂದರೆ ಅದು ಬಿಗಿ ಅಂತ ಸ್ಲೀವ್ಸ್ ಬಿಗಿ ಮತ್ತು ಬ್ಲೌಸೇ ಅದು ಆಗಲೇ ಹೊಲಿಸಿರುವಂಥ ಸುಮಾರು ವರ್ಷದ ಹಿಂದಿನ ಹಳೆ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಬಿಗಿ ಇದೆ, ಅದನ್ನು ನೋಡಿ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ಈ ರೀತಿ ಎಲ್ಲ ಹೇಳುವಂಥ ಇರುತ್ತೆ ಸಿಚುಯೇಷನು. ಅಂಥ ಟೈಮಲ್ಲಿ ನೀವು ಯಾವ ರೀತಿ ಅಡ್ಜಸ್ಟಬಲ್ ಮಾಡಿ ನಾವು ಸ್ಟಿಚಿಂಗನ್ನು ಮಾಡಬೇಕು. ಫಸ್ಟ್ ಮೇನ್ ಏನಿರುತ್ತೆ ಕಟಿಂಗ್ ಮಾಡಬೇಕು, ಅದನ್ನೇ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ. ಈಗ ನಾನು 10 ಇಂಚಿಗೆ ನಾನು ಇಟ್ಕೊತಿದ್ದೀನಿ. ಇಲ್ಲಿ ನೋಡಿ 9.5ಗೆ ಇಡ್ತಿದ್ದೀನಿ. ಇಲ್ಲಿ ನೋಡಿ 9.5ಗೆ, ಇಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ 9.5ಗೆ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ ಇಲ್ಲಿ ಸ್ಟ್ರೈಟಾಗಿ ಇಲ್ಲಿ ಗೆರೆಯನ್ನು ಹಾಕೋಬೇಕು. ಇಲ್ಲಿ ಗೆರೆಯನ್ನು ಹಾಕೊಂಡಿದ್ದಾದ ನಂತರ ಇಲ್ಲಿ ಹಾಫ್ ಇಂಚು ಇಲ್ಲೊಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕಾಗತ್ತೆ. ಈಗ ನೋಡಿ ಈಗ ಇಲ್ಲಿ ನಾವು ಸ್ಲೀವ್ ಲೂಸನ್ನು ನೋಡಬೇಕಾದ್ರೆ ಇಲ್ಲಿ ಎಷ್ಟಿದೆ ಇಲ್ಲಿ ನೋಡಿ, ಇಲ್ಲಿ ಬಂದು 6.5 ಇಂಚಿದೆ. ನಾವು 1 ಇಂಚನ್ನು ಕಡಿಮೆ ಮಾಡಿಕೊಂಡು ನೋಡಿ ಇಲ್ಲಿ ನಾನು ಸ್ಲೀವ್ಸ್ ಲೂಸನ್ನು, ಯಾಕೆಂದರೆ ಇದು ಇಲ್ಲಿಗೆ ಬರುತ್ತೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ಒಂದು 6.5 ಇದೆ, ನಾವು 5.5 ಇಂಚಿಗೆ ಮಾರ್ಕನ್ನು ಮಾಡ್ಕೋತಿದ್ದೀನಿ. ಇಲ್ಲಿ 2 ಇಂಚು ನಾವು ಮಾರ್ಜಿನ್ ಬಿಡಬೇಕು ನೋಡಿ, ಇಲ್ಲಿ 2 ಇಂಚ್ಗೆ ಮಾರ್ಕನ್ನು ಮಾಡ್ಕೋತಿದ್ದೀನಿ. ಈಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಬಂತಲ್ವ, ಇಲ್ಲಿ 2 ಇಂಚ್ಗೆ ನೀವು 2, 1.5ಇಂದನೂ ಮಾರ್ಜಿನನ್ನು ಬಿಟ್ಕೋಬೋದು, ನಾವು ಇಷ್ಟೇ ಅಂತಲ್ಲ. ನೋಡಿ ಇದಾಯ್ತಲ್ವ. ಈಗ ಇಲ್ಲಿ ನೋಡ್ಬೋದು 6.5 ಇಂಚೈತೆ ನೋಡಿ, 6.5 ಇಂಚು ಬರುತ್ತೆ ಇಲ್ಲಿಗೆ. ಈಗ 6.5 ಇಂಚು ಇಲ್ಲಿಗೆ ಬಂದಾಗ ನಾವು 1 ಇಂಚನ್ನು ಕಡಿಮೆ ಮಾಡಿಕೊಂಡು 5 ಇಂಚನ್ನು ಇಟ್ಟಿದ್ದೀನಿ ನೋಡಿ. ಇಲ್ಲಿ 5, 5.5ವರೆಗೂ ಲೂಸ್ ಇಟ್ಕೊಬೋದು. ನೋಡಿಕೊಂಡು ನಂತರ ಬೇಕಾದರೆ ಇನ್ನೊಂದು ಸತಿ ಸ್ಟಿಚ್ಚನ್ನು ಮಾಡ್ಕೋಬೋದು, ಯಾವುದೇ ತೊಂದರೆ ಆಗೋದಿಲ್ಲ. ಈಗ ನಾವು 2 ಇಂಚು ಮಾರ್ಜಿನ್ ಬಿಟ್ಟಾದಮೇಲೆ ಡೌನಿಂಗ್ ಎಷ್ಟು ತಗೋಬೇಕು ಅಂತ ನೋಡ್ಕೋಬೇಕಾಗತ್ತೆ. ಇದಕ್ಕೆ ನಾವು 10 ಇಂಚ್ ಆಗಿರೋದ್ರಿಂದ ನಾವು ಇಲ್ಲಿ 10 ಇಂಚು ಮೇಲ್ಗಡೆ ಹೋದರೆ ನಾವು 3.75, 4ವರೆಗೂ ಇಟ್ಕೊತೀವಿ. ಈಗ ನಾವು ಇಟ್ಕೋಬೇಕಾಗಿರುವಂಥ ಡೌನಿಂಗ್ ಬಂದು 3.25 ಇಡ್ತಿದ್ದೀನಿ ನಾನು. 3.25, 3.5ವರೆಗೂ ಇಟ್ಕೋಬೋದು, ಇನ್ನೂ ಜಾಸ್ತಿ ಬೇಡ. ಈಗ ಇಷ್ಟಾದ ನಂತರ ಈಗೇನು ಮಾಡಬೇಕು, ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿ 7 ಇಂಚಿದೆ. 7 ಇಂಚಲ್ಲಿ ಅರ್ಧ ಎಷ್ಟು ಬರುತ್ತೆ ನಾವು ಇನ್ನೊಂದು ಸತಿ ಬೇಕಂದರೆ ನಾವು ಚೆಕ್ ಮಾಡ್ಕೋಬೋದು. ನೋಡಿ, ಫ್ರಂಟಿಂದ ತೆಗಿಬೇಡಿ, ನಾವು ಶೇಪ್ ತೆಗ್ದಿರೋದ್ರಿಂದ ಫ್ರಂಟಲ್ಲಿ ಜಾಸ್ತಿ ಬಂದುಬಿಡುತ್ತೆ, ಯಾಕೆಂದರೆ ಒಳಗಡೆ ಹೋಗಿರುತ್ತಲ್ವ, ಅದರಿಂದ. ಇಲ್ಲಿಂದ ನೋಡಿದ್ರೆ ನಮಗೆ 7.5 ಪರ್ಫೆಕ್ಟಾಗಿ ಬರ್ತಿದೆ ನೋಡಿ ಫ್ರೆಂಡ್ಸ್, ಕಾಣಿಸ್ತಿದೆಯಾ? 7.5 ಪರ್ಫೆಕ್ಟಾಗಿ ಬರ್ತಿದೆ. ಇಲ್ಲೂ ಅಷ್ಟೇ, ಇಲ್ಲಿಂದ ಇಲ್ಲಿಗೆ 7.5. ನಾನು ಕಟಿಂಗ್ ಮಾಡಾದಮೇಲೆ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ 2 ಇಂಚು ನಾವು ಮಾರ್ಜಿನ್ ಬಿಟ್ಟಿದ್ವಲ್ವ ಅದು. ಈಗ ಇಲ್ಲಿಂದ ಇಲ್ಲಿಗೆ ನಾವು ನೋಡಿ, ಇಲ್ಲಿ 1 ಇಂಚುವರೆಗೂ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ಇಲ್ಲಿಂದ ಎಷ್ಟಿದೆ, 6 ಇಂಚಿದೆ. 6 ಇಂಚಲ್ಲಿ ಅರ್ಧ 3 ಇಂಚು. 3 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಗೊಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದಾಯ್ತಲ್ವ. ಹಾಕೊಂಡಿದ್ದಾದ ನಂತರ ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕನ್ನು ಮಾಡ್ಕೊಂಡಿದ್ದಾದ ನಂತರ ನೋಡಿ, ಇಲ್ಲಿ ಶೇಪನ್ನು ಈ ರೀತಿ ಕೊಟ್ಕೊಳ್ಳೋದು. ಈ ರೀತಿ ಶೇಪನ್ನು ಈ ರೀತಿ ಕೊಟ್ಕೋಬೇಕು. ಇಲ್ಲಿ 1/4 ಇಂಚು ಇಲ್ಲಿಂದ ಕಟ್ ಮಾಡಾದ ಆದಮೇಲೆ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಬಂತು ಅಂತ. ಈಗ ನೋಡಿ, ಈಗ ಇಲ್ಲಿ ಆದ ನಂತರ ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಮುಂದೆಯಿಂದ ಮಾಡಿದ್ರೆ ಶೇಪ್ ಇರುತ್ತೆ ನೋಡಿ, ಅದರಿಂದ ನಿಮಗೆ ಇದಾಗತ್ತೆ. ಇಲ್ಲಿ ನೋಡಿ, ಕರೆಕ್ಟಾಗಿ ನೋಡ್ತಿದ್ದೀರಾ, ಕರೆಕ್ಟಾಗಿ ಇಲ್ಲಿಗೆ ಬಂದು ಎಡ್ಜಿದೆ. ಇದು ನಮಗೆ ಇವರು ಬಿಗಿ ಬ್ಲೌಸು ಅಂತ ಹೇಳಿರೋದ್ರಿಂದ ಮಾರ್ಜಿನನ್ನು 2 ಇಂಚನ್ನು ಬಿಟ್ಕೊಂಡಿದ್ದೀನಿ ನಾನು. ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ 3.5 ಇಂಚು, ಇಲ್ಲಿ ಬಂದು ಹಾಫ್ ಇಂಚ್, ಇಲ್ಲಿ 3 ಇಂಚ್, 3 ಇಂಚು, ಇಲ್ಲಿ ಬಂದು 1 ಇಂಚು, 1 ಇಂಚ್. ಇಷ್ಟು ನಾವು ಮೆಜರ್ನ ಮಾಡಿಕೊಂಡಾಗ ನೋಡಿ, ಇಷ್ಟು ಮೆಜರ್ಮೆಂಟು ನೀಟಾಗಿ ಬಂತು ಅಂತಾದಾಗ ನಮಗೆ ಸ್ಲೀವ್ಸ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಇದೆ ಅಂತ ನೀವು ನೋಡಿದ್ರೆ ಗೊತ್ತಾಗತ್ತೆ. ಈಗ ಇದನ್ನು ನಾವು ಕಟಿಂಗ್ ಮಾಡ್ಕೋಬೇಕು. ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಇರುವಂಥ ಪೀಸನ್ನು ತೆಗೆದುಬಿಡೋಣ. ನಿಮಗೆ ಮಾರ್ಜಿನ್ ನಮಗೆ ಬೇಕು ಅನ್ನೋದಾದರೆ ಇನ್ನೂ ಹೆಚ್ಚಾಗಿಯೂ ಬಿಟ್ಕೋಬೋದು. ನೋಡಿ, ಈ ರೀತಿ ಇದೆ. ಈ ರೀತಿ ನಾವು ಮಾಡಿಕೊಂಡಾಗ ಯಾವುದೇ ಪ್ರಾಬ್ಲಮ್ಸ್ ಅನ್ನೋದು ಖಂಡಿತ ಬರೋದಿಲ್ಲ. ಯಾವ ರಿಂಕಲ್ಸ್ ಬರೋಲ್ಲ, ಯಾವ ಗುಪ್ಪೆ ಏನು ಸ್ಲೀವ್ಸಲ್ಲಿ ನಮಗೆ ಏನು ಪ್ರಾಬ್ಲಮ್ ಬರುತ್ತೆ ನೋಡಿ, ಆ ಪ್ರಾಬ್ಲಮ್ಸ್ ಯಾವುದೂ ಬರೋದಿಲ್ಲ. ಇಷ್ಟು ನೀವು ಮೆಜರ್ಮೆಂಟಲ್ಲಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನೋಡಿದ್ರಲ್ಲ ಎಷ್ಟು ಪರ್ಫೆಕ್ಟಾಗಿರುವಂಥ ಸ್ಲೀವ್ಸು. ಈಗ ನೋಡಿದ್ರೆ ನೀವು ಈಗ ನೋಡಿ, ಇಲ್ಲಿ ಈಗ ನೋಡ್ಬೋದು, ಇಲ್ಲಿಂದ ಹಾಫ್ ಇಂಚ್ ಕೆಳಗಡೆಗೆ, ಇಲ್ಲಿಂದ ಹಾಫ್ ಇಂಚು ಈ ರೀತಿ ಹೋಗ್ಬಿಟ್ಟು ನೋಡಿ, ಇಷ್ಟೇ. ಇಷ್ಟು ಬಂದರೆ ನಿಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಅನ್ನೋದು ಇಷ್ಟೇ. ಇಷ್ಟಾಯಿತು. ಈಗ ನೋಡಿ, ಈಗ ನೀವು ನೋಡ್ಬೋದು ಎಷ್ಟು ನೀಟಾಗಿ ಸಿಂಪಲ್ಲಾಗಿ ಇಷ್ಟು ಈಸಿಯಾಗಿ ಕಟಿಂಗು ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ರೀತಿ ನೀವು ಕಟಿಂಗನ್ನು ಮಾಡಿಕೊಂಡ್ರೆ ಸ್ಲೀವ್ಸಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಖಂಡಿತವಾಗ್ಲೂ ಬರೋಲ್ಲ. ಇದನ್ನು ಫಾಲೋ ಮಾಡಿ. ಇನ್ನು ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮದೇನೇ ಪ್ರಾಬ್ಲಮ್ಸ್ ಇದ್ರೂ ಅದು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಇಲ್ಲಿಗೆ ನಾವು ಸ್ಲೀವ್ಸ್ ಲೂಸನ್ನು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೋಡಿ, ಇದು ಪರ್ಫೆಕ್ಟ್ ಆದ ಸ್ಲೀವ್ಸ್ ಕಟಿಂಗ್. ಮುಂದಿನ ವೀಡಿಯೋದಲ್ಲಿ ಇದರ ಬಾಡಿ ಪಾರ್ಟ್ ಏನು ಡಿಸೈನನ್ನು ಕಟಿಂಗ್ ಮಾಡ್ತೀನಿ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.